ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನನ್ನ ನಮಸ್ಕಾರ. ಪವರ್ ಆಫ್ ವುಮೆನ್ ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ನಾನು ಇವತ್ತು ನಿಮಗೆ ಪಪ್ ಸ್ಲೀವ್ ಕಟ್ ಮಾಡೋದನ್ನು ತೋರಿಸ್ಕೊಡ್ತಾ ಇದ್ದೀನಿ, ಹೇಗೆ ಕಟ್ ಮಾಡುವುದು ಅಂತ. ನೋಡಿ, ಇದು ಪೇಪರು. ನೀವು ಬಟ್ಟೆನ 4 ಫೋಲ್ಡ್ ಈ ಥರ ಮಡ್ಚ್ಕೋಬೇಕು. ಫ್ರೆಂಡ್ಸ್, ಇದು ಪೇಪರ್ ಆಗಿರುವುದರಿಂದ ಇದಕ್ಕೆ ನನಗೆ ದೊಡ್ಡ ಪೇಪರು ಬೇಕಾಗಿತ್ತು, ಆದರೆ ನನಗದು ಸೈಡ್ ಸಿಗ್ತಾ ಇಲ್ಲ. ಅದು ನಾನು 4 ಫೋಲ್ಡ್ ಮಾಡ್ಕೊಂಡಿದ್ದೀನಿ. ಬಟ್ಟೆ ಕೂಡ ನೀವು ಇದೇ ರೀತಿ 4 ಫೋಲ್ಡನ್ನು ಮಾಡ್ಕೋಬೇಕು. ನಂತರ ಇದಕ್ಕೆ ಸ್ಲೀವು 8 ಇಂಚು, ಆಲ್ರೆಡಿ 8 ಇದೆ, ನಾನು 9 ಇಟ್ಕೋತೀನಿ. ನೋಡಿ, 9 8 ಇದೆ, ನಾನು 9 ಇಂಚನ್ನು ನಾನು ಇಟ್ಕೋತೀನಿ. 4 ಫೋಲ್ಡ್ ಮಾಡ್ಕೋಬೇಕು ಈ ಥರ. ಇಲ್ಲಿಗೆ ಒಂದು ಮಾರ್ಕನ್ನು ನಾನು ಹಾಕ್ಕೊಂಡಿದ್ದೀನಿ. ನೋಡಿ, ಇವಾಗ ತೋಳಿನ ಸುತ್ತಳತೆಯನ್ನು ನಾನು ಇಲ್ಲಿ ಮಾರ್ಕ್ ಮಾಡ್ತಾ ಇದ್ದೀನಿ. 4 ಇಂಚು ತೋಳಿನ ಸುತ್ತಳತೆ 4 ಅಂದರೆ ಸುತ್ತಳತೆ 8 ಇದೆ. ನಾವು ಅರ್ಧ ಮಾಡಿದಾಗ ಎಕ್ಸ್ಟ್ರಾ ನೀವು 2 ತಗೋಬೇಕು. ನಂತರ ನಾನು ಡೌನಿಂಗನ್ನು ಕೆಳಗಿನಿಂದ 6.5 ಇಂಚಿಗೆ ಮಾರ್ಕ್ ಮಾಡ್ಕೋತಾ ಇದ್ದೀನಿ. ನೋಡಿ, ಮೇಲಿಂದ 2.5 ಆಗುತ್ತದು. ಮೇಲಿಂದ 2.5 ಮಾಡಿದರೆ ಕೆಳಗೆ 6.5 ಬರುತ್ತೆ. ನೋಡಿ, ಇಷ್ಟನ್ನು ನಾನು ಈ ಅಳತೆಗೆ ನಾನು ತಗೋತಾ ಇದ್ದೀನಿ. ಇವಾಗ ನೀವು ಮೇಲೆ ಒಂದು 3 ಇಂಚಿಗೆ ಒಂದೊಂದು ಮಾರ್ಕನ್ನು ಮಾಡ್ಕೊಳ್ಳಿ. ನಂತರ ಅದೇ 3 ಇಂಚನ್ನು ನೀವು ಮೇಲ್ ಮಾರ್ಕ್ ಮಾಡ್ಕೊಳ್ಳಿ. ನಂತರ ಇಲ್ಲಿ ಇವಾಗ ಒಂದು ಸ್ಕೇಲಿನ ಅಳತೆ ಸಹಾಯದಿಂದ ನೀವು ಒಂದು ಬಾಕ್ಸನ್ನು ಹಾಕೋಬೇಕು. ಈ ಥರ ಲೈನನ್ನು ಹಾಕಿ ಬಾಕ್ಸ್ ಮಾಡ್ಕೋಬೇಕು. ನಂತರ ನೀವು ನೋಡಿ, ಈ ಥರ ನಾ ಹೇಗೆ ತೋರಿಸ್ತಾ ಇದ್ದೀನಿ ಅದೇ ಥರ ನೀವು ಬಟ್ಟೆ ಮೇಲೆ ನೀವು ಸಂದಿನ ಅಳತೆಯನ್ನು, ಅದು 6.5 ಬಂದಿದೆ ಫ್ರೆಂಡ್ಸ್, ಅದು ಮುಂದೆ ಬಟ್ಟೆ ಇಲ್ಲ, ಅದಕ್ಕೆ ನೀವು ಬಟ್ಟೆನ ಜಾಸ್ತಿ ತಗೋಬೇಕಾಗುತ್ತೆ. ಅಕಸ್ಮಾತ್ ಇಷ್ಟ ಇದ್ದರೆ ನೀವು ಜಾಯಿಂಟ್ ಕೊಡ್ಕೋಬೇಕಾಗುತ್ತೆ, ಅದಕ್ಕೆ ಎಕ್ಸ್ಟ್ರಾ ಬಟ್ಟೆನ ಹಚ್ಚಬೇಕು. ಇವಾಗ ಇಲ್ಲಿಗೆ 1.5 ಇಂಚು ನೋಡಿ, 1.5 ಇಂಚು. ನಂತರ ನೋಡಿ 1.5 ಇದೆ, ಇಲ್ಲಿ ಕೂಡ 1.5 ಇಂಚಿಗೆ ಒಂದು ಮಾರ್ಕನ್ನು ಮಾಡ್ಕೊಳ್ಳಿ.
ನೋಡಿ, ಈ ರೀತಿ ನೀವು ಶೇಪನ್ನು ಕೊಡ್ತಾ ಬರಬೇಕು. ನಿಧಾನ ಇಲ್ಲಿಗೆ ಸೇರಿಸ್ಬೇಕು. ನೋಡಿ, ಇನ್ನೊಂದು ಇದು ಹಿಂಭಾಗ, ಇನ್ನೊಂದು ಅಳತೆ ಒಂದು ಅರ್ಧ ಇಂಚಿಗೆ ನೀವು ಮಾರ್ಕನ್ನು ಮಾಡ್ಕೊಳ್ಳಿ ಫ್ರೆಂಡ್ಸ್. ಇದು ಬೇಡ, ಇದು ಅಲ್ಲಿಗೆ ಬರಲ್ಲ ಅದು. ನೋಡಿ, ಈ ಥರ ನೀವು ಮುಂಭಾಗದ ಶೇಪನ್ನು ಈ ಥರ ಕೊಟ್ಕೊಳ್ಳಿ. ನೋಡಿ, ಈ ಥರ ಶೇಪ್ ಕೊಟ್ಬಿಟ್ಟು ಇಲ್ಲಿಗೆ ಒಂದು ಪಾಯಿಂಟ್ ಹಾಕ್ಕೊಳ್ಳಿ. ಇವಾಗ ಕಟ್ ಮಾಡ್ಕೊಳ್ಳಿ. ಫ್ರೆಂಡ್ಸ್ ನೋಡಿ, ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇವಾಗ ಕಟ್ ಮಾಡಿ ತೆಕ್ಕೊಳ್ಳಿ. ನಂತರ ಇದು ಹಿಂಭಾಗದ ಶೇಪು. ಇವಾಗ ಮುಂಭಾಗದ ಶೇಪನ್ನು ನೀವು ಈಗ 4 ಫೋಲ್ಡನ್ನು ಕಟ್ ಮಾಡಿದ್ದೀನಿ. ಇವಾಗ 2 ಫೋಲ್ಡನ್ನು ಕಟ್ ಮಾಡ್ಕೊಳ್ಳಿ. ನೋಡಿ, 2 ಲೇಯರನ್ನು ಈ ಥರ ನೀವು ಕಟ್ ಮಾಡಿಬಿಟ್ಟು ನೋಡಿ, ಇದು ಆಗಿದೆ. ಇವಾಗ ಇಲ್ಲಿಗೆ ನೀವು ನೆರಿಗೆ ಕೊಟ್ಕೋಬೇಕಾಗುತ್ತೆ. ನೋಡಿ, ಅಲ್ಲಿ ನಾನು ಪಾಯಿಂಟ್ ಮಾಡಿದ್ದೆಲ್ಲ ಅಲ್ಲಿ ನೀವು ಒಂದೊಂದು ನ್ಯಾಚನ್ನು ಹಾಕ್ಕೊಳ್ಳಿ. ಹಾಕ್ಬಿಟ್ಟು ಮತ್ತು ಸೆಂಟ್ರಲ್ಲಿ ಒಂದು ನ್ಯಾಚನ್ನು ಹಾಕ್ಕೊಳ್ಳಿ. ನೋಡಿ, ಇವಾಗ ಆಗಿದೆ. ಇವಾಗ ನೋಡಿ, ಇಲ್ಲಿ ಎಕ್ಸ್ಟ್ರಾ ಬರುತ್ತೆ. ಇಲ್ಲಿ ಬಟ್ಟೆನ ನೀವು ಬೇಕಾದರೆ ಇಷ್ಟು ಇಲ್ಲಿವರೆಗೆ ಕೊಟ್ಕೋಬೇಕು. ಕೆಳಗೂ ಕೂಡ ಅಷ್ಟೇನೆ ಬಟ್ಟೆನ ನೀವು ಎಕ್ಸ್ಟ್ರಾ ಕೊಟ್ಕೋಬೇಕು. ಆದರೆ ಇದು ಪೇಪರ್ ಆಗಿರೋದ್ರಿಂದ ನಾನು ಇಷ್ಟೇನೆ ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ, ಇದಾಗಿದೆ. ಇವಾಗ ನೋಡಿ, ಟ್ರೈ ಮಾಡಿ ನೀವು ಶೇಪನ್ನು ಹಾಕೋದಕ್ಕೆ ರೂಢಿ ಮಾಡ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ಪಪ್ ಸ್ಲೀವ್ ಕಟಿಂಗ್ ಇವಾಗ ನೋಡಿ ನಾನು ಹೊಲಿದಿದ್ದೀನಿ, ಇದೇ ಥರ ಬಂದಿದೆ. ಇದರಲ್ಲಿ ಒಂದು 5 ನೀರಿಗೆ ಬರುತ್ತೆ ಈ ಥರ ಶೇಪು. ನೋಡಿ, ನೀವು ಟ್ರೈ ಮಾಡಿ. ನೋಡಿ ಫ್ರೆಂಡ್ಸ್, ಇದು ತುಂಬ ಚೆನ್ನಾಗಿ ಬರುತ್ತೆ ಈ ರೀತಿ ಕಟಿಂಗ್ ಮಾಡಿ ಬ್ಲೌಸ್ ಹೊಲ್ಕೊಂಡ್ರೆ. ನಾನು ಇದನ್ನು ರೆಡಿ ಮಾಡಿದ್ದೀನಿ, ನೀವು ಟ್ರೈ ಮಾಡಿ.
ಇಷ್ಟ ಆದರೆ ಲೈಕ್ ಮಾಡಿ, ಹೊಸಬರಾದರೆ ಫ್ರೆಂಡ್ಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸ್ಕಿಪ್ ಮಾಡದೆ ವಿಡಿಯೋ ನೋಡಿ. ಮತ್ತಷ್ಟು ವಿಡಿಯೋಗಳನ್ನು ಹಾಕೋಕ್ಕೆ ನಾನು ಟ್ರೈ ಮಾಡ್ತೀನಿ. Thank you friends.